ಸುಭಾಷ್ ಸರ್, ಒಂದು ಪ್ರಶ್ನೆ ಬರುತ್ತೆ ಇಲ್ಲಿ. ಒಂದು ಕಡೆ ಬಿಹಾರದ ಎಲೆಕ್ಷನ್ ಹೊಸ್ತಿರಲ್ಲಿತ್ತು, ಇನ್ನೊಂದು ಕಡೆ ಈ ಕಾಂತರಾಜು ವರದಿ, ಜಯಪ್ರಕಾಶ್ ಹೆಗಡೆ ಅವರ ವರದಿ ಇದು ಜಾರಿ ಆಗುವುದರಲ್ಲಿತ್ತು. ಆ ನಂತರದಲ್ಲಿ ಇನ್ನೇನು ಜಾರಿ ಆಗಿಬಿಡುತ್ತೆ ಅನ್ನೋ ಸಂದರ್ಭದಲ್ಲೇ ಬಹುಶಃ ಆ ಸಂದರ್ಭದಲ್ಲಿ ಕೇಂದ್ರ ಒಂದು ಮಾತು ಹೇಳಿಬಿಡ್ತು, ಜಾತಿ ಸಮೀಕ್ಷೆ ಯಾವುದೇ ರಾಜ್ಯ ಸರ್ಕಾರ ಮಾಡುವಂತಿಲ್ಲ, ಮಾಡುವುದಿದ್ದರೆ ಕೇಂದ್ರ ಸರ್ಕಾರನೇ ಮಾಡುತ್ತೆ ಅಂತ. ಅಷ್ಟಕ್ಕೆ ಒಳಗಾಗ್ಲೇ ರಾಹುಲ್ ಗಾಂಧಿಯವರು ನಾನು ಬಂದರೆ ಜಾತಿ ಸಮೀಕ್ಷೆ ಮಾಡಿಸ್ಬಿಡ್ತೀನಿ ಮಾಡಿಸ್ಬಿಡ್ತೀನಿ, ಆ ರಾಜ್ಯದಲ್ಲಿ ಮಾಡಿಸ್ತೀನಿ, ಈ ರಾಜ್ಯದಲ್ಲಿ ಮಾಡಿಸ್ತೀನಿ ಅಂತೇಳಿ ಅನೌನ್ಸ್ ಮಾಡ್ಕೊಂಡು ತಿರುಗಾಡ್ತಾ ಇದ್ರು. ಅಟ್ the same time ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, ಇನ್ ಜನರಲ್ ಇನ್ ಜನರಲ್ ಅದು S C, S T, O B C, minority ಇಂಥ ಸಮುದಾಯಗಳು ಕಾಂಗ್ರೆಸ್ನ ಸಾಂಪ್ರದಾಯಿಕ ಮತ ಬ್ಯಾಂಕ್. ಸೊ ಹೀಗಿದ್ದಾಗ ನಾವು ಈ ಸಮೀಕ್ಷೆಯನ್ನು ಮಾಡೋ ಮೂಲಕವಾಗಿ ಆ ಮತ ಬ್ಯಾಂಕ್ ಕಡೆ ಫೋಕಸ್ ಮಾಡಿ ಅವ್ರಿಗೇನೋ ಕೊಡ್ತಾ ಇದ್ದೀವಿ ಅಂತ ಹೇಳಿದಾಗ ದೇಶದಲ್ಲಿ ನಮ್ಮ ಪರವಾಗಿ ಜಾಸ್ತಿ ಅಲೆ ಬರಬಹುದೇನೋ ಅಂತ ಒಂದು ಕ್ಯಾಲ್ಕುಲೇಷನ್ ಇದ್ದಿರಬಹುದು. ಇದಕ್ಕೆ ಯಾವಾಗ ಆಲ್ ಆಫ್ ಅ ಸಡನ್ ಕೇಂದ್ರ ಒಂದು ಬ್ರೇಕ್ ಎಳೆದು ಬಿಡುತ್ತೋ, ರೈಲಲ್ಲಿ ಚೈನ್ ಎಳ್ದಂಗೆ ಎಳೆದು ಬಿಡುತ್ತೋ ಇದಕ್ಕೆ, ಅವಾಗ ಇನ್ನೇನೋ ಮಾಡ್ತೀನಿ ನಾನು, ನಾನು ಸೆನ್ಸಸ್ ಮಾಡ್ತಾ ಇಲ್ಲ, ಸಮೀಕ್ಷೆ ಮಾಡ್ತಿದ್ದೀನಿ, ಹೇಗಾದರೂ ಮಾಡಿ ನನ್ನ ಈ ಜಾತಿ ಗಣತಿಯ ವಿಚಾರಧಾರೆಯನ್ನು ಸಮಾಜದಲ್ಲಿ ಚಾಲ್ತಿಯಲ್ಲಿ ಇಡಬೇಕು ಅನ್ನೋ ಪ್ರಯತ್ನವಾಗಿ ಈ ಕೆಲಸವನ್ನು ಮಾಡ್ತಾ ಇದೆ ಕಾಂಗ್ರೆಸ್ ಅಂತ ಹೇಳಿ.
ನೀವು ವೋಟ್ ಬ್ಯಾಂಕ್, ಮತ ಬ್ಯಾಂಕ್ ಅಂತ ಏನು ಒಂದು ಪದ ಬಳಸಿದ್ರಿ, ಇದು ನೂರಕ್ಕೆ ನೂರು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್. ಇದು ಎಲ್ಲ ಈ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡು ಪಕ್ಷಕ್ಕೂ ಕೂಡ ತಮ್ಮ ತಮ್ಮ ಸಾಂಪ್ರದಾಯಿಕ ವೋಟ್ ಬ್ಯಾಂಕ್ ಯಾವುದು ಅಂತ ಅವರಿಗೆ ಒಂದು ಪಕ್ಕಾ ಐಡಿಯಾ ಇದೆ. ಆ ಒಂದು ವೋಟ್ ಬ್ಯಾಂಕ್ ಅನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಇವರು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ಒಂದು ಹಿಂದಿನ ಅದು ಹಿಂದೆ ಒಂದು ಉದ್ದೇಶ ಕೂಡ ಅದೇ ಇದೆ. ಯಾವಾಗ ಕೇಂದ್ರ ಸರ್ಕಾರ ಈ ರಾಷ್ಟ್ರ ಮಟ್ಟದೊಳಗಡೆ ನಾವು ಜಾತಿ ಗಣತಿಯನ್ನ ಮಾಡ್ತೀವಿ ಅಂತ ಘೋಷಣೆಯನ್ನ ಮಾಡಿದ್ರು, ಅದಕ್ಕಿಂತ ಮೊದ್ಲು ನಿಮ್ಗೆ ಗೊತ್ತಿದೆ, ಮೊದ್ಲು ಅದಕ್ಕೆ ಅವರು ಒಪ್ಕೊಂಡಿರ್ಲಿಲ್ಲ, ಅವ್ರಿಗೆ ಅದ್ರ ಪರವಾಗಿರ್ಲಿಲ್ಲ, ಜಾತಿ ಗಣತಿಯನ್ನ ವಿರೋಧ ಮಾಡ್ತಾ ಇದ್ರು. ಜಾತಿ ಗಣತಿಯಿಂದ ಸಮಾಜದೊಳಗಡೆ ಬಿರುಕು ಮೂಡುತ್ತೆ, ಆದಿ ನೂರ ಎಂಟು ಅವ್ರದೇ ಆದಂತ ಒಂದು ಆರ್ಗ್ಯುಮೆಂಟ್ ಗಳನ್ನ ಅವರು ಹೇಳ್ತಾ ಇದ್ರು. ಅವರು ಕೂಡ ಈ ತೀರ್ಮಾನವನ್ನ ಯಾಕೆ ತಗೊಂಡ್ರು ಅಂತಂದ್ರೆ ಡೆಫಿನೆಟ್ಲಿ ಅದ್ರ ಹಿಂದನೂ ಕೂಡ ಪೊಲಿಟಿಕಲ್ ಕಾರಣ ಇದೆ. ಅವರು ಕೂಡ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಇದು, ಈ ಜಾತಿ ಗಣತಿ ವಿಚಾರವನ್ನ ಇದು ಬಹಳ ದೊಡ್ಡದಾಗ್ಲಿಕ್ಕೆ ನಾವು ಬಿಡಬಾರ್ದು, ದೊಡ್ಡದಾಗ್ಲಿಕ್ಕೆ ಬಿಟ್ರೆ ಇದರಿಂದ ನಮ್ಗೆ ನಷ್ಟ ಆಗತ್ತೆ ಅಂತ ಗೊತ್ತಾದ ನಂತರ ಅವರು ತಮ್ಮ ವಿಚಾರವನ್ನ ಬದಲಿ ಮಾಡ್ಕೊಂಡ್ರು. ಒಳ್ಳೇದು, ಏನಾದ್ರೂ ಕಾರಣ ಇರ್ಲಿ, ಆದ್ರೆ ಇದನ್ನ ಮಾಡ್ಬೇಕು ಅಂತ ಅವ್ರು ತೀರ್ಮಾನ ಮಾಡಿದ್ದು ಬಹಳ ಒಳ್ಳೆಯದಾದಂತ ವಿಚಾರ. ನೂರಕ್ಕೆ ನೂರು ಇದರೊಳಗಡೆ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಇದೆ. ಹಿಂದುಳಿದ ವರ್ಗದವ್ರು ಇರ್ಬೋದು, ದಲಿತರು ಇರ್ಬೋದು, ಆದಿವಾಸಿಗಳಿರ್ಬೋದು, ಇವರೆಲ್ಲರೂ ಕೂಡ ಇಲ್ಲಿಯವರೆಗೂ ಇವರು ಸಾಂಪ್ರದಾಯಿಕವಾಗಿ ಇವರನ್ನ ಕಾಂಗ್ರೆಸ್ ಪಾರ್ಟಿಯ ಮತದಾರರು ಅಂತ ನಾವು ಹೇಳ್ತೀವಿ. ಅದನ್ನ ಅದು ಅದು ಎಕ್ಸಾಕ್ಟ್ಲಿ ನಾನು ಅದನ್ನ ಒಪ್ಪಲ್ಲ. ಯಾಕಂದ್ರೆ ಯಾವುದೇ ಒಂದು ಜಾತಿಯವರು ಇಂಥ ಒಂದು ಪಕ್ಷಕ್ಕೇನೆ ವೋಟ್ ಹಾಕ್ತಾರೆ ಅಂತ ನಾವು ಬ್ಲಾಂಕ್ ಬ್ಲಾಂಕೆಟ್ ಆಗಿ ನಾವು ಆ ರೀತಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ತರದ ಒಂದು ಪರ್ಸೆಪ್ಷನ್ ಅಂತೂ ಇಲ್ಲಿವರೆಗೂ ಪೊಲಿಟಿಕಲಿ ಇದೆ.
ಸುಭಾಷ್, ಇನ್ನೊಂದು ಕ್ವಶನ್ ಇದೆ ನಂದು ಸುಭಾಷ್ ಜಿ, ಈಗ ಒಂದು ಸರ್ವೇನೆ ಅಂತ ಕನ್ಸಿಡರ್ ಮಾಡೋಣ, ಆಯ್ತು ಒಂದು ಸರ್ವೆ ಮಾಡ್ತಾ ಇದ್ದಾರಪ್ಪ ಅಂತ ಅಂದ್ಕೊಳ್ಳೋಣ. ಒಂದಷ್ಟು ಜನ ಒಕ್ಕಲಿಗರು, ಕುರುಬರು, ಲಿಂಗಾಯತರು, ಎಸ್ ಸಿಗಳು, ಎಸ್ ಟಿಗಳು ಹಳ್ಳಿಲಿದ್ದಾರೆ, ಒಂದಷ್ಟು ಜನ ನಗರ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳೋಣ ನಾವು. ಈ ಥರ ಪರಿಸ್ಥಿತಿಯಲ್ಲಿ ಅಲ್ಲಿ ಹಳ್ಳಿಗಳ ಕಡೆಯಲ್ಲಿ ಇವರೆಲ್ಲರೂ ಕಷ್ಟದಲ್ಲಿದ್ದಾರೆ, ತುಂಬ ಪ್ರಾಬ್ಲಮ್ ಇದೆ ಅವರಿಗೆ ಅಂತ ಒಂದು ಕಡೆ ಕನ್ಸಿಡರ್ ಮಾಡೋಣ. ಸಿಟಿ ಕಡೆನೋ ಅಥವಾ ಹಳ್ಳಿಲಿರೋರೇ ಕೆಲವರು ಒಳ್ಳೆ ಸ್ಥಿತಿಲೂ ಇರಬಹುದು. ಸೊ ವಿಷಯ ಹೀಗಿದ್ದಾಗ ಎಂಟೈರ್ ಒಕ್ಕಲಿಗ ಸಮುದಾಯಕ್ಕೆ, ಎಂಟೈರ್ ಕುರುಬ ಸಮುದಾಯಕ್ಕೆ, ಎಂಟೈರ್ ಎಸ್ ಸಿಗಳಿಗೆ, ಎಸ್ ಟಿಗಳಿಗೆ ನಾನೇನೋ ಮಾಡ್ತೀನಿ ಅಂತ ಹೋದಾಗ ಅಲ್ಲಿಯೇ ಉಳ್ಳವ್ರಿಗೂ ಇಲ್ಲದಿರೋರ್ಗೂ ಜಾತಿ ಕಾರಣಕ್ಕೆ ಒಂದೇ ರೀತಿ ಅಂತ ಆಗಲ್ವಾ? ಒಂದು ವೇಳೆ ಹಾಗಿಲ್ಲದೆ ಇದ್ದರೆ ಪರ್ಸನ್ ಟು ಪರ್ಸನ್ನೇ ನೀವು ಮಾಡೋದು ಒಳ್ಳೇದು ಮಾಡೋದಿದ್ರೆ, ಇವನು ಕೆಲಸ ಇಲ್ವಾ, ಏನು ವ್ಯವಸ್ಥೆ ಮಾಡಬಹುದು ಇವನಿಗೆ ಅಂತೇಳಿ ಜಾತಿಯನ್ನೇ ನೋಡದೆ ಒಂದು ಸಮ ಸಮಾಜ ಸಮ ಸಮಾಜ ಅಂತ ಮಾತಾಡ್ತಾರಲ್ಲ ಇವರು, ಸಮ ಸಮಾಜದ ಒಳಗಡೆನೆ ಸ್ವಲ್ಪ ಅಸಮಾನ ಸಮಾಜವನ್ನು ಕ್ರಿಯೇಟ್ ಮಾಡುವಂಥ ಇನ್ನೊಂದು ಪ್ರಯತ್ನನ ಇದು ಅಂತ.
ಅಲ್ಲ, ಜಾತಿಯನ್ನ ನೋಡ್ದೇನೆ ಯಾವುದೇ ಜಾತಿ ಒಳಗಡೆ ಯಾರು ಉಳ್ಳವರಿದ್ದಾರೆ ಅಥವಾ ಯಾರು ಯಾರು ಸಮಸ್ಯೆ ಒಳಗಡೆ ಇದ್ದಾರೆ, ಯಾರು ಹಿಂದುಳಿದಾರೆ, ಈ ವಿಚಾರವನ್ನು ನೀವೇ ನೀವು ಹೇಳಿದ್ರಲ್ಲ, ಒಂದೇ ಜಾತಿಯವರು ನಗರ ಪ್ರದೇಶದೊಳಗಡೆ ಇರೋರು ಅವರ ಸ್ಥಿತಿಗತಿ ಬೇರೆ ಇರ್ಬೋದು, ಗ್ರಾಮೀಣ ಪ್ರದೇಶದೊಳಗಡೆ ಇರೋರ ಸ್ಥಿತಿಗತಿ ಬೇರೆ ಇರ್ಬೋದು.
ವೀಕ್ ಇದಾನೋ.
ಹಾಗಾದ್ರೆ ಅವರಿಬ್ಬರನ್ನು ಒಂದೇ ರೀತಿ ಕನ್ಸಿಡರ್ ಮಾಡ್ಲಿಕ್ಕೆ ಹೇಗ್ ಸಾಧ್ಯ ಅನ್ನೋ ನಿಮ್ ಪ್ರಶ್ನೆ. ಈಗ ಈ ಸಮೀಕ್ಷೆ ಒಳಗಡೆ ಗ್ರಾಮೀಣ ಪ್ರದೇಶದೊಳಗಡೆ ಇರೋರು, ನಗರ ಪ್ರದೇಶದೊಳಗೆ ಇರೋರು, ಆ ತರಹದ ಎಲ್ಲ ಒಂದು ಡೇಟಾ ಕೂಡ ಸಿಗತ್ತೆ. ಅವಾಗ ಹಿಂದುಳಿದ ಹಿಂದುಳುವಿಕೆ ಇದಲ್ಲ, ಈ ಹಿಂದುಳುವಿಕೆಗೆ ಕಾರಣ ಏನು? ಈಗ ಜಾತಿ ಅಂತ ನೋಡದೆ ನಾವು ಕೇವಲ ಅವರ ಒಂದು ಆರ್ಥಿಕ ಸಾಮಾಜಿಕ ಸ್ಥಿತಿಯನ್ನ ನೋಡಿ ಮಾತ್ರ ಲೆಕ್ಕ ಹಾಕೋದಾದ್ರೆ, ಅಕಸ್ಮಾತ್ ಒಂದು ವೇಳೆ ಈ ಹಿಂದುಳುವಿಕೆಗೆ ಜಾತಿಯೇ ಕಾರಣ ಆಗಿದ್ರೆ ಅದು ಕೂಡ ಗೊತ್ತಾಗ್ಬೇಕಲ್ಲ ಅನ್ನೋದು ಈ ಒಂದು ಸಮೀಕ್ಷೆ ಹಿಂದಿನ ಉದ್ದೇಶ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಆ ತರ ಈಗ ನೋಡಿ, ಜಾತಿ ಒಂದು ಕಾರಣ ಇರ್ಲಿಕ್ಕೆ ಸಾಧ್ಯ, ಯಾಕೆ ನಾವು ಅದನ್ನೆಲ್ಲ ಗಳಿಲಿಕ್ಕೆ ಆಗಲ್ಲ. ಆ ತರದ್ ಇದ್ರೆ ಅದು ಕೂಡ ಗೊತ್ತಾಗ್ಬೇಕಲ್ಲ. ಈಗ ಅವರು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಂತ ಹೇಳಿರೋದ್ರಿಂದ ಇದು ಜಾತಿ ಗಣತಿ ಅಲ್ಲ ಆಗಿರೋದ್ರಿಂದ ಮತ್ತು ಜಾತಿ ಗಣತಿಯನ್ನ ಮಾಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲ ಆಗಿರೋದ್ರಿಂದ ನಾಳೆ ಇದನ್ನ ಅವರು ಇದರ ಡೇಟಾ ಬಂದಾಗ ಇದರ ಡೇಟಾ ಬಂದಾಗ ಅದನ್ನ ಯಾವ ರೀತಿ ಪ್ರೆಸೆಂಟ್ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗತ್ತೆ.
ಹ್ಮ್ ಫೈನ್.
ಈ ಡೇಟಾನ ಅವರು ಯಾವುದು ಯಾವ ಆಧಾರದ ಮೇಲೆ ಯಾವ ರೀತಿ ಇದನ್ನ ಪ್ರೆಸೆಂಟ್ ಮಾಡ್ತಾರೆ, ಅದಕ್ಕೂ ಕೂಡ ರಾಜಕಾರಣಿಗಳಿಗೆ ಬೇರೆ ಬೇರೆ ಆದಂತ ದಾರಿ ಇರ್ತವೆ.
ಹ್ಮ್
ಅಧಿಕೃತವಾಗಿ ಏನೋ ಮಾಡ್ತಾರೆ, ಅನ್ಅಫಿಷಿಯಲ್ ಆಗಿ ಏನೋ ಲೀಕ್ ಮಾಡ್ತಾರೆ, ಅದು ಏನ್ ಮಾಡ್ಬೇಕು ಅದನ್ನ ಮಾಡ್ತಾರೆ.
ಹ್ಮ್
ಆದ್ರೆ ಫೈನಲಿ ಇದರ ಇಂಟೆನ್ಷನ್ ಏನು, ಯಾವ ರೀತಿ ಅವರು ಅದನ್ನ ಪ್ರೆಸೆಂಟ್ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ ಅಂತ ನನಗೆ ಅನಿಸ್ತದೆ.
ಫೈನ್.